ಹಾಯ್, ಹೇಗಿದ್ದೀರಾ ಎಲ್ಲರೂ? ಕಾಫಿ ಜೊತೆಗೆ ಏನಾದ್ರು ತಿನ್ನಬೇಕು ಅನ್ನಿಸ್ತಿದೆಯಾ? ಹಾಗಾದರೆ ಬನ್ನಿ, ಬೇಗ ಆಗುವಂಥ ಬೆಣ್ಣೆ ಮುರುಕು ಮಾಡ್ತೀನಿ. ಇದು ಮನೇಲಿರೋ ಸಾಮಗ್ರಿಗಳೇ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಕಾಫಿ ಜೊತೆಗೆ ಯಾರು ಗೆಸ್ಟ್ ಬಂದರೆ ಕೊಡೋಕ್ಕೆ, ಮಕ್ಳಿಗೆ ಮಾಡಿಡೋಕ್ಕೆ ಬೇಗ ಆಗುತ್ತೆ, 10 ನಿಮಿಷದಲ್ಲಿ ಆಗುತ್ತೆ ಇದು. ಹೇಗೆ ಮಾಡೋದು ಅಂತ ನೋಡೋಣ. 1 ಕಪ್ ಹುರುಗಡ್ಲೆನ ತೊಗೊಂಡು ಸಣ್ಣ ಪುಡಿ ಮಾಡ್ಕೋಬೇಕು. 1 ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ತೊಗೊಂಡ್ರೆ ಹುರುಗಡಲೆ 1 ಕಪ್ ಅಷ್ಟಾಗುತ್ತೆ. 4 ಕಪ್ ಅಕ್ಕಿ ಹಿಟ್ಟನ್ನು ಜರಡಿ ಮಾಡ್ಕೊಳ್ಳೋಕೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ಹುರುಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ 1 ಕಪ್ಪು, ಅದನ್ನು ಹಾಕ್ಕೊಳ್ಬೇಕು. 4 ಕಪ್ಪಿಗೆ 1 ಕಪ್ಪು ಹುರುಗಡ್ಲೆನೇ ಹಾಕ್ಕೋಬೇಕು, ಹೆಚ್ಚು ಕಮ್ಮಿ ಹಾಕ್ಕೋಬೇಡಿ, ಚೆನ್ನಾಗಿ ಬರೋಲ್ಲ. ಕಡಲೆ ಹಿಟ್ಟು 1 ಕಪ್ ಹಾಕ್ಕೊಂಡು ಈ ಮೂರನ್ನು ಜರಡಿ ಮಾಡ್ಕೊಳ್ಳಿ. ಇದಕ್ಕೆ 1.5 ಟೀ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ನಿಮಗೆ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೋಬೋದು. ಒಂದು ಅರ್ಧ ಟೀ ಚಮಚ ಜೀರಿಗೆ ಹಾಕ್ಕೋಬೇಕು ಇದಕ್ಕೆ. ಜೀರಿಗೆ ಒಂದು ಅರ್ಧ ಟೀ ಚಮಚ ಹಾಕ್ಕೊಂಡ್ರೆ ಸಾಕು. ಮತ್ತು ಇದಕ್ಕೆ ಒಂದು ಕಾಲು ಚಮಚ ಮೆಣಸಿನ ಪುಡಿ ಹಾಕ್ಕೋಬೇಕು. ಮೆಣಸಿನ ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಮೆಣಸನ್ನ ಕ್ರಷ್ ಮಾಡಿ ಹಾಕ್ಕೋಬೋದು. ಇದಕ್ಕೆ 2 ಟೇಬಲ್ ಚಮಚ ಬೆಣ್ಣೆ ಹಾಕಬೇಕಾಗತ್ತೆ. ಬೆಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು ಬೆಣ್ಣೆ ಜೊತೆಗೆ. ಬೆಣ್ಣೆ ಎಲ್ಲ ಹಿಟ್ಟಿನ ಒಳಗಡೆ ಹೋಗಿ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಇದೇ ಮುಖ್ಯವಾದ ಹಂತ. ಹಿಟ್ಟಿನ ಜೊತೆ ಬೆಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಹಿಟ್ಟನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಬೋದು, ಬೇಕಾದಾಗ ಮಾಡ್ಕೋಬೋದು. ನೀರು ಹಾಕಿ ಕಲಸಿ ಮಾಡ್ಕೋಬೋದು. ನೋಡಿ, ಬೆಣ್ಣೆ ಸಾಕು ಅಂತ ಅನ್ಸೋದು ಯಾವಾಗ ಅಂದರೆ, ನೋಡಿ ಈ ಥರ ಹಿಡಿದಾಗ ಅದು ಹಿಡ್ಕೋಬೇಕು. ಬೆಣ್ಣೆ ಸಾಕು ಇದಕ್ಕೆ. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೀರು ಹಾಕ್ಕೊಂಡು ಕಲಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ನಾದ್ಕೊಳ್ಳಿ. ನೀರು ಎಷ್ಟೆಷ್ಟು ಬೇಕು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಒಂದೇ ಸಲ ಹಾಕ್ಕೋಬೇಡಿ. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾದಿ ಒಳ್ಳೆ ಹಿಟ್ಟನ್ನು ಕಲಸಿ ಇಟ್ಕೊಂಡ್ರೆ ಒಳ್ಳೆ ಬೆಣ್ಣೆ ಥರ ಇರೋ ಬೆಣ್ಣೆ ಮುರುಕು ಮಾಡ್ಕೋಬೋದು. ಇದು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಬೆಣ್ಣೆ ಅಷ್ಟೇ ರುಚಿಯಾಗಿ ಮೃದುವಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ. ಈಗೇನು ಬೇಕ್ರಿಲೇ ತರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೀವೇ ಆರಾಮಾಗಿ 10 ನಿಮಿಷದಲ್ಲಿ ಮಾಡ್ಕೋಬೋದು ಬೇಕು ಅನ್ನಿಸ್ದಾಗ. ಇದೆಲ್ಲ ಮನೆಯಲ್ಲೇ ಇರುತ್ತೆ ವಸ್ತುಗಳು. ಚಕ್ಲಿ ಒತ್ತೋದ್ರಲ್ಲಿ ಹಾಕ್ಕೊಂಡು ಡೈರೆಕ್ಟಾಗಿ ಎಣ್ಣೆಲಿ ಬಿಡಬೇಕಿದು. ಚಕ್ಲಿ ಮಾಡಿ ಇಟ್ಕೊಳ್ತೀವಲ್ಲ, ಆ ಥರ ಏನೂ ಅವಶ್ಯಕತೆ ಇಲ್ಲ. ಯಾಕಂದರೆ ಬೆಣ್ಣೆ ಮುರುಕಲ್ವ, ಇದು ಮುರ್ದಂಗಿರುತ್ತೆ ಅಂತ ಮುರುಕು ಅಂತಾರೆ. ಇದನ್ನು ಈಗ ಎಣ್ಣೆಗೆ ಹಾಕ್ಕೊಳ್ಳೋಣ.
ಒಲೆ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಚಕ್ಲಿ ಮುಳುಗೋಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಕಾಯೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಲೋ ಫ್ಲೇಮ್ ಮಾಡ್ಕೋಬೇಕಾಗತ್ತೆ. ಯಾವತ್ತೇ ಆಗಲಿ ಕರಿದ ಪದಾರ್ಥ ಮಾಡಬೇಕು ಅಂದರೆ ಲೋ ಫ್ಲೇಮಲ್ಲಿರಬೇಕು. ಎಣ್ಣೆ ಕಾದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹಿಟ್ಟು ಹಾಕಿ ಅದಾದಮೇಲೆ ಹೈ ಫ್ಲೇಮ್ ಮಾಡಿ ಹಿಟ್ಟನ್ನ ಎಣ್ಣೆಗೆ ಬಿಟ್ಟು ತಕ್ಷಣ ಲೋ ಫ್ಲೇಮ್ ಮಾಡ್ಕೊಂಬಿಡಿ. ಇದು ವುಡ್ ಪ್ರೆಸ್ ಗ್ರೌಂಡ್ನಟ್ ಆಯಿಲ್ ಆಗಿರೋದ್ರಿಂದ ಈ ಥರ ನೊರೆ ನೊರೆ ಜಾಸ್ತಿ ಬರ್ತಾಯಿದೆ, ಏನು ಆಗೋದಿಲ್ಲ. ಇದು ಹಾಕ್ಕೊಂಡು ನೋಡಿ, ನೊರೆ ಎಲ್ಲ ಕಡಿಮೆ ಆಯ್ತು. ಇವಾಗ ಇದು ಯಾವಾಗ ಬೆಂದಿದೆ ಅಂತ ಗೊತ್ತಾಗೋದು ಅಂದರೆ ಈ ನೊರೆ ಎಲ್ಲ ಕಡಿಮೆ ಆಗುತ್ತೆ. ಬಬಲ್ಸ್ ಎಲ್ಲ ಕಡಿಮೆ ಆದಾಗ ಬೆಂದಿದೆ ಅಂತ ಅರ್ಥ. ಇದು ಲೋ ಫ್ಲೇಮಲ್ಲೇ ನೀವು ಕರಿಬೇಕು ಇದನ್ನು. ಹೈ ಫ್ಲೇಮ್ ಮಾಡಿದ್ರೆ ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಕ್ರಿಸ್ಪ್ ಆಗಿರಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ಯಾವತ್ತೇ ಆಗಲಿ ಚಕ್ಲಿನೇ ಆಗಲಿ ಏನೇ ಆಗಲಿ ಹಾಕಿದ ತಕ್ಷಣ ತಿರುಗಿಸ್ಬಾರ್ದು. ನೋಡಿ, ನೊರೆಲ್ಲ ಕಡಿಮೆ ಆಯ್ತು. ಇವಾಗ ಇನ್ನೇನು ಬೇಯ್ತಾ ಇದೆ ಇದು. ನೋಡಿ, ಆಯ್ತು. ಇದು ನೊರೆ ಒಂದು ಚೂರು ಇಲ್ಲ ನೊರೆ. ಇವಾಗ ಎತ್ತು ಇಟ್ಕೊಳ್ಳಿ. ಒಂದೆರಡು ಎಸಲು ಕರಿಬೇವನ್ನ ಇದೇ ಎಣ್ಣೆಗೆ ಹಾಕ್ಕೊಂಡು ಹುರ್ಕೊಂಡ್ರೆ, ಅದ್ರ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಣ್ಣೆ ಮುರುಕು ರೆಡಿ ಆಯಿತು. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಕಾಫಿಗೆ ಬೇಕು ಅನ್ಸ್ದಾಗ ತಿನ್ನೋಕ್ಕೆ, ಯಾರಾದ್ರು ಬಂದರೆ ಗೆಸ್ಟ್ ಬಂದರೆ ಕೊಡೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಒಂದು ಸಲ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಭಾಳ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿ ನನಗೆ ಹೇಳಿ.